Ujire ಯ ಪ್ರತಿಷ್ಠಿತ benaka ಆಸ್ಪತ್ರೆ ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಟ್ಟಿದೆ. ಅಂದ್ರೆ ರಜತಾ ಸಂಭ್ರಮದಲ್ಲಿದೆ. ಖಂಡಿತವಾಗ್ಲೂ ಇವತ್ತೊಂದು ಅದ್ಭುತವಾದ ಕಾರ್ಯಕ್ರಮ ಆಯಿತು. ಅದರ ಜೊತೆಗೆ ಇಪ್ಪತ್ತೈದನೇ ರಜತ ಮಹೋತ್ಸವದ ಹಿನ್ನೆಲೆ ಬೆಳ್ತಂಗಡಿ ತಾಲೂಕಿನ ಜನರಿಗೆ ವಿಸ್ತೃತ ಕಟ್ಟಡವನ್ನ ಕೂಡ ಒಂದು ಕೊಡುಗೆಯಾಗಿ ಕಟ್ಟಿದ್ದಾರೆ. ಅದರಲ್ಲಿ ವಿಶೇಷತೆಗಳಿದೆ. ಡೇ ಕೇರ್ ಆಗಿರ್ಬೋದು, ಸ್ಕ್ಯಾನಿಂಗ್ ನ ವಿಭಾಗ ಆಗಿರ್ಬೋದು, ತುರ್ತು ಎಮರ್ಜೆನ್ಸಿ ವಿಭಾಗ ಆಗಿರ್ಬೋದು, ಎಲ್ಲವೂ ಕೂಡ ವಿಶೇಷದಲ್ಲಿ ವಿಶೇಷ ರೀತಿಯಲ್ಲಿದೆ. ನಮ್ಮ ಜೊತೆಗೆ ಈ benaka ಆಸ್ಪತ್ರೆ ಎಂ ಡಿ ಆಗಿರುವಂತಹ ಗೋಪಾಲ್ ಕೃಷ್ಣ ಅವರ ತಂದೆ ಸೀತಾರಾಮ್ ಭಟ್ ಅವರು ನಮ್ಮ ಜೊತೆಗಿದ್ದಾರೆ. ಪ್ರಮುಖವಾಗಿ ಅವ್ರ ಹತ್ರನೇ ಕೇಳೋಣ, ಆರಂಭದ ದಿನಗಳು ಹೇಗಿತ್ತು ಅನ್ನುವಂಥದ್ದು. ಸರ್ ನಮಸ್ತೆ. ಆರಂಭದ ದಿನಗಳಲ್ಲಿ ಯಾವ ರೀತಿ ಶಿಲಾನ್ಯಾಸ ನಡೀತು, ಅದಾದ ನಂತರದ ಕಷ್ಟಗಳು ಎಲ್ಲ.
ಆರಂಭದಲ್ಲಿ ಅಂದ್ರೆ ಒಂದು ವರ್ಷದಲ್ಲಿ ಇದು ಬೆಳಕಾಗಿದೆ, ಇದು ಆಸ್ಪತ್ರೆ ಆಗಿದೆ. ಎರಡು ಸಾವಿರದ ಅಂದರೆ ತೊಂಬತ್ತೊಂಬತ್ತರಲ್ಲಿ ಅಡಿಗೆಲ್ಲ ಹಾಕಿದ್ರು, ಒಂದೇ ವರ್ಷದಲ್ಲಿ ಇದನ್ನು ಮಾಡಿದ್ದಾರೆ ಅವರು.
ಹಾ ಹಾ
ಆಗ ಇಲ್ಲಿ ಬಹಳ ಕಷ್ಟದಲ್ಲಿ ಜನ ಅಂದ್ರೆ ಆ, ಬೇಕಾದಷ್ಟು ಸೌಕರ್ಯ ಇರಲಿಲ್ಲ. ಏಳು ಹಾಸಿಗೆ ಮಾತ್ರ ಇದ್ದದ್ದು. ಜನಗಳು ಬರುವುದು ಸ್ವಲ್ಪ ಜಾಸ್ತಿ ಆಗ್ತಾ ಬಂತು. ಆದ್ರೆ ಇಲ್ಲಿ ಸ್ಥಳ ಇಲ್ಲ. ಸ್ಥಳದ ಅಭಾವದಿಂದ ಮತ್ತೆ ಎರಡು ವರ್ಷ ಎರಡನೇ ವರ್ಷ ಕೂಡ ಪುನಃ ಜಾಸ್ತಿ ಸೇರಿಸಿದ್ರು. ಆಗ ಒಂದು ಏಳು ಎಂಟು ಬಾಟಿ ಇದು ಹಾಸಿಗೆಯರು ಇದು ಮಾಡಿದ್ರು. ಹಾಗೆ ಬೆಳೆ ಬೆಳೀತಾ ಹೋಯ್ತು, ಬೆಳೆದ ಹೋಯ್ತು. ಸಣ್ಣ ಹತ್ತನೇ ವರ್ಷಕ್ಕಾಗುವಾಗ ಏಳು ಹೋಗಿ ಹತ್ತು ಹದಿನೈದು ವರ್ಷಕ್ಕಾಗ ಏಳು ಹಾಸಿಗೆ ಹೋಗಿ ಎಪ್ಪತ್ತೆರಡು ಹಾಸಿಗೆವರೆಗೆ ಮುಟ್ಟಿದ್ದು. ಆಮೇಲೆ ಬೇರೆ ಇನ್ನು ಹೊಸದಾಗಿ ಒಂದು ಹಿಂದ್ಗಡೆಯಿಂದ, ಮುಂಚಿನ ಆಸ್ಪತ್ರೆ ಹಿಂದ್ಗಡೆಯಿಂದ ಅದಕ್ಕೆ ಸೇರಿಸಿ ಪುನಃ ಮೂರು ನಾಲ್ಕು ಮಾಳಿಗೆ ಆಸ್ಪತ್ರೆಯನ್ನು ಮಾಡಿದ್ದರು. ಆ ನಂತರ ಈಗ ಇದು ಅಷ್ಟು ಕೂಡ ಸಾಲದೆ ಎದುರುಗಡೆಯಿಂದ ಬೇರೆ ಜಾಗವನ್ನು ತಕ್ಕೊಂಡು ಆ ಜಾಗದಿಂದ ಇದು ಮಾಡ ಬಿಲ್ಡಿಂಗ್ ಕಟ್ಟಬೇಕು ಅಂತ ಅವರು ಅಭಿಪ್ರಾಯ ಪಟ್ಟು ಹಾಗೆ ಇದೊಂದು ಹೊಸದಾಗಿ ಒಂದು ಕಟ್ಟಿದ್ದಾರೆ.
ತುಂಬಾ ಕಷ್ಟಪಟ್ಟಿದ್ದಾರ ಮಗ ಮತ್ತು ಸೊಸೆ?
ಹೀಗೆ ತುಂಬ ಕಷ್ಟ. ಹೌದೌದು, ಕಷ್ಟಪಟ್ಟೇ ಮಾಡಿದ್ದಿದ್ದೆ. ಹೌದು,
ಅವಾಗೆಲ್ಲ ಹೇಗಿತ್ತು ಅವರ ಪರಿಸ್ಥಿತಿಗಳೆಲ್ಲ? ಅವಾಗ್ಲೇ ಹೇಳಿದ್ರಿ ಊಟ ಮಾಡ್ತಾ ಇರ್ಲಿಲ್ಲ ಆ ತರ ಎಲ್ಲ.
ಅದು ಶುರುವಿಗೆ ಅದೇ ಅವರು ಇಲ್ಲಿ ಡಾಕ್ಟರ್ಗಳು ಸರಿಯಾಗಿ ಡ್ಯೂಟಿ ಡಾಕ್ಟರ್ಗಳು ಇರಲಿಲ್ಲ.
ಹಾ ಹ್ಮ್ ಹ್ಮ್
ಹಾಗೆ ಅವರೇ ಬರಬೇಕು ಯಾವುದಕ್ಕೂ ಕೂಡ. ಹಾಗೆ ಮನೆಗೆ ಮನೆಗೆ ಇಲ್ಲಿಂದ ಒಂದು ಎರಡು ಓವರ್ಲಾಗ ದೂರ ಉಂಟು. ಅಲ್ಲಿಂದ ನೋಡಿ ಅಲ್ಲಿ ಬರಬೇಕು. ಇಲ್ಲಿ ಇಲ್ಲಿ ಬಂದು ಅಲ್ಲಿ ಹೋದ ಕೂಡಲೇ ಇಲ್ಲಿಂದ ಫೋನ್ ಬರ್ತಿತ್ತು, ಕೂಡಲೇ ಬರಬೇಕು ಅಂತ ಹೇಳಿದ್ರೆ ಕೆಲವು ಪೇಷಂಟ್ ಬರುವಾಗ. ಅದಕ್ಕಾಗಿ ಅವರು ಅರ್ಧ ಊಟ ಮಾಡಿ ಅರ್ಧದಲ್ಲೇ ಬಿಟ್ಟು ಇಲ್ಲಿಗೆ ಬಂದದ್ದು ಎಷ್ಟೋ ಸಲ ಉಂಟು. ಹಾಗೆ ರಾತ್ರಿ ಕೂಡ ಹಾಗೆ ಮಲಗಿ ನಿದ್ದೆ ಮಾಡಲಿಕ್ಕೆ ಇಲ್ಲ, ನಿದ್ದೆ ಮಾಡೋದಕ್ಕೆ ಬದಲು ಇಲ್ಲಿ ಬರ್ತಾ ಇದ್ರು. ಆಮೇಲೆ ಅದನ್ನು ಕಷ್ಟ ಆಗ್ತದೆ ಅಂತೇಳಿ ಇಲ್ಲಿಯೇ ಒಂದು ರೂಮ್ ಮಾಡಿ ಇಲ್ಲಿಯೇ ರಾತ್ರಿ ಹಾಗೂ ಇರುವಂತೆ ಮಾಡಿದ್ರು. ಮನೆಗೆ ಮಾತ್ರ ಊಟಕ್ಕೆ ಮಾತ್ರ ಬರ್ತಿದ್ದರು. ಇಲ್ಲಿ ಮಾಡಿ ಇಲ್ಲಿ ಕೆಲವು ಸಮಯ ಇಲ್ಲಿ ಇದ್ರು ಹಾಗೆ. ಆಮೇಲೆ ಡ್ಯೂಟಿ ಡಾಕ್ಟರ್ಗಳನ್ನು ಮಾಡಿಕೊಂಡರು. ಆ ಡ್ಯೂಟಿ ಡಾಕ್ಟರ್ಗಳು ಅಂತ ಇದ್ದ ಮೇಲೆ ಮತ್ತೆ ಅವರಿಗೆ ಸ್ವಲ್ಪ ಇದಾಯ್ತು, ಕಮ್ಮಿ ಇದಾಯ್ತು, ವಿರಾಮ ಆಯಿತು. ಹಾಗೆ ಅವರು ಮತ್ತೆ ಮನಸ್ಸಿನ ಮನೆಯಲ್ಲಿ ರಾತ್ರಿ ಹಾಕಿ ಮನೆಯಲ್ಲಿ ಇದ್ರು. ರಾತ್ರಿ ಎಲ್ಲ ಮನೆಯಲ್ಲಿ ಇರ್ತಿದ್ರು ಅವರು. ಇಲ್ಲಿ ಡ್ಯೂಟಿ ಡಾಕ್ಟರ್ ಮಾಡಿ. ಆಗ ಅದರಿಂದ ಮತ್ತೆ ಮತ್ತೆ ಕೆಲವು ಬೇರೆ ಹೊರಗಿನಿಂದ ಡಾಕ್ಟರ್ಗಳು ಬರುವಂತೆ ಮಾಡಿದ್ರು, ಮಂಗಳೂರಿಂದಲೋ ಕಾರ್ಕಳದಿಂದಲೋ ಎಲ್ಲ. ಹಾಗೆ ಅವರೆಲ್ಲ ಬಂದು ಬೇಕಾದ ಚಿಕಿತ್ಸೆಯನ್ನು ಇಲ್ಲಿ ಕೊಟ್ಟು ಅದರಲ್ಲೇ ಒಳ್ಳೆದಾಗ್ತಾ ಬಂತು.
ಒಂದೊಳ್ಳೆ ಹಾ
ಆಮೇಲೆ ಆಮೇಲೆ ಅದು ಈಗ ತುಂಬ ಡಾಕ್ಟರ್ಗಳು ಬರ್ತಾ ಇದ್ದಾರೆ.
ಹೌದು, ಈಗ ಹೆಮ್ಮೆ ಇದೆಯಾ ಮಗನ ಸಾಧನೆ ಬಗ್ಗೆ? ದೊಡ್ಡ ಆಸ್ಪತ್ರೆ, ನೂರ ಮೂವತ್ತು ಹಾಸಿಗೆ ಆಸ್ಪತ್ರೆ ಆಗಿದೆ.
ಈಗ ಅದಕ್ಕೆ ತುಂಬ ಹೆಮ್ಮೆ ಪಡ್ತೇನೆ ನಾನು. ನನಗೆ ಬಹಳ ಸಂತೋಷವಾಯ್ತಂತೆ. ಈಗ ಈಗ ಆದದ್ದು ನಾನು ಹೇಗೆ ಆದೀತು ಅಂತೇಳಿ ಮೊದಲು ಎಣಿಸಲಿಲ್ಲ. ಆಗ ಹೀಗೆ ಅವರು ಮಾಡಿದ್ದುಂಟಲ್ಲ, ಅದು ಆ ದೇವರ ಕೃಪೆ, ಗಣಪತಿಯ ಮಹಿಮೆ. ಅದರಿಂದ ಇಷ್ಟು ದೊಡ್ಡ ಆಸ್ಪತ್ರೆ ಕಟ್ಟಿ ಇದು ಮಾಡಿದ್ದು ನನಗೆ ತುಂಬ ಸಂತೋಷದ ವಿಚಾರ ನಾನು ಹೇಳ್ತೇನೆ. ಅದು ಹೆಮ್ಮೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Benaka hospital ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.